ನಮಸ್ಕಾರ ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ pollutioncontrolboard ಅವರು ಸ್ಟ್ರಿಕ್ಟಾಗಿ ರೂಲ್ಸ್ ಮಾಡಿದ್ದಾರೆ. ಈಗ ಯಾರೇ plastic ವೇಸ್ಟ್ನ ರೀಸೈಕಲ್ ಮಾಡ್ತಾರೆ, ಎಚ್ ಡಿ ಪಿ ಆಗಿರ್ಬೋದು, ಎಲ್ ಡಿ ಪಿ ಆಗಿರ್ಬೋದು, ಪಿ ಪಿ ಆಗಿರ್ಬೋದು, ಯಾ ಕ್ಯಾಟಗರಿ ಒನ್ ಟು ತ್ರೀ ಯಾರೇ ಆಗಿರ್ಬೋದು, ಅದರಲ್ಲಿ ಎಲ್ಲರೂ ರೀಸೈಕಲ್ ಮಾಡಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ಹೇಗೆ ರಿಜಿಸ್ಟ್ರ್ ಆಗೋದು EPR ಪೋರ್ಟಲಲ್ಲಿ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಇದ್ರ ಮೂಲಕ. ಸೊ ನಿಮಗೆ ಗೊತ್ತಿರೋ ಹಾಗೆ E P R plastic dot C P C B dot gov dot in ಅಂತ ಟೈಪ್ ಮಾಡಿ ಎಂಟ್ರ್ ಒತ್ತಿ. ಸೊ ನಿಮಗೆ ಲಾಗಿನ್ ಪೇಜ್ ಬರುತ್ತೆ EPR ಪ್ಲಾಸ್ಟಿಕ್ದು ಪೋರ್ಟಲ್ದು. ಸೊ ಇದರಲ್ಲಿ ನಿಮಗೆ ನೋಡ್ಬೋದು, ಇಲ್ಲೆಲ್ಲ ತುಂಬ ಇನ್ಫಾರ್ಮೇಷನ್ ಇದೆ. PlasticWasteManagement ರೂಲ್ಸ್ಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ಇಲ್ಲೆಲ್ಲ ಹೋಗಿ ಏನೇನು ರೂಲ್ಸ್ಗಳಾಗಿದೆ, ಏನೇನು ಚೇಂಜಸ್ಗಳಾಗಿದೆ ಇಲ್ಲೆಲ್ಲ ಓದ್ಕೊಳ್ಬೋದು. ಟೂ ತೌಸಂಡ್ ಸಿಕ್ಸ್ಟೀನಿಂದ ಟ್ವೆಂಟಿ ಟ್ವೆಂಟಿ ಫೋರ್ವರೆಗೂ ಇದೆ. EPR ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಪಿ ಐ ಬಿ ಅವರು ಇದರ ಮೂಲಕ ತಿಳ್ಕೊಬೋದು. ಸೊ ಇದರಲ್ಲೂ ಕೂಡ ನಿಮಗೆ ಪಿ ಡಬ್ಲ್ಯೂ ಬಗ್ಗೆ ಅಲ್ಲಿ ಪಿ ಐ ಬಿ ಒ ಬಗ್ಗೆ ಅಲ್ಲಿ ಡೀಟೇಲ್ಸ್ ಇದೆ. ಸೊ ಡಾಕ್ಯುಮೆಂಟ್ಸ್ಗಳು, ಏನೇನು ನೋಟಿಸ್ಗಳು ಬಂದಿದೆ ಎಲ್ಲದ್ರ ಬಗ್ಗೆನೂ EPR ಪೋರ್ಟಲಲ್ಲಿ ಏನು ಅಪ್ಡೇಟ್ ಆಗಿದೆ ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಗುತ್ತೆ ಇಲ್ಲಿ. ಮತ್ತು ಬಾ ನಿಮ್ಗೆ ಏನಾದ್ರು ಕಂಪ್ಲೇಂಟ್ ಇದ್ದರೆ, ಏನಾದರೂ ಕ್ರಿಯೇಟ್ ಮಾಡೋಕ್ಕಾಗ್ತಾಯಿಲ್ಲ, ರಿಜಿಸ್ಟ್ರ್ ಮಾಡೋಕ್ಕಾಗ್ತಾಯಿಲ್ಲ, ಆಮೇಲೆ ಏನಾದರೂ E P R certificate transfer ಮಾಡೋಕ್ಕಾಗ್ತಿಲ್ಲ, ಏನೇ ಪ್ರಾಬ್ಲಮ್ ಇದ್ದರೂ ಇಲ್ಲಿ ನೀವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು ಇಲ್ಲಿ. ಸೊ ನಾನು ನಿಮಗೆ ಇವತ್ತು ಹೇಗೆ ರಿಜಿಸ್ಟ್ರ್ ಆಗಬೇಕು ಪಿ ಡಬ್ಲ್ಯೂ ಪಿ ಅವ್ರಿಗೆ, plasticwasteprocessor ಅವ್ರಿಗೆ ಅನ್ನೋದನ್ನ ಹೇಳ್ಕೊಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿ ಐ ಬಿ ಒ ಅಂದರೆ ಪ್ರೊಡ್ಯೂಸರ್ ಇಂಪೋರ್ಟರ್ ಬ್ರ್ಯಾಂಡ್ ಓನರ್ಸ್ ಅಂತ. ಸೊ ಹಾಗೆಯೇ ಪಿ ಡಬ್ಲ್ಯೂ ಪಿ ಅಂದರೆ plasticwasteprocessor ಅಂತ. ಪಿ ಐ ಬಿ ಒ ಅವ್ರು ಏನು ಮಾಡ್ತಾರೆ ಅಂದರೆ ಈ ಫುಡ್ ಪ್ಯಾಕೇಜಿಂಗ್ಗಳನ್ನ ತಯಾರಿಸೋರು, ಅದನ್ನು ಉತ್ಪಾದನೆ ಮಾಡೋರನ್ನ ಪಿ ಐ ಬಿ ಒಗಳಂತೀವಿ. ಅವ್ರನ್ನ ಅದನ್ನು ಕೂಡ ಇಂಪೋರ್ಟ್ ಮಾಡೋರು ಆಗಿರ್ಬೋದು, ತಯಾರಿಸೋರಾದರೂ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕಂಪ್ನಿ ಎಲ್ಲ ಬ್ರ್ಯಾಂಡು ಮ್ಯಾನುಫ್ಯಾಕ್ಚರ್ ಮಾಡೋರಾಗಿರ್ಬೋದು. ಪಿ ಡಬ್ಲ್ಯೂ ಪಿ ಅಂದರೆ ಈ ಥರ plastic ಪ್ಯಾಕೇಜಿಂಗ್ಗಳನ್ನ ರೀಸೈಕಲ್ ಮಾಡುವಂಥವ್ರು, ಮತ್ತು ಈ ಹಾರ್ಡ್ plastic ರೀಸೈಕಲ್ ಮಾಡಿರೋರು ಆಗಿರ್ಬೋದು, ಎಚ್ ಡಿ ಪಿ ರೀಸೈಕಲ್ ಮಾಡೋರು, ಪಿ ಪಿ ರೀಸೈಕಲ್ ಮಾಡೋರು, ಫಿಲ್ಮ್ಸೇ ಆಗಿರ್ಬೋದು, ಹಾರ್ಡ್ ಪ್ಲಾಸ್ಟಿಕ್ಸ್ ಆಗಿರ್ಬೋದು, ಅವರು ಕೂಡ ರಿಜಿಸ್ಟರ್ ಆಗಬೇಕು ಇವಾಗ. ಆ ಥರ ಸ್ಟ್ರಿಕ್ಟ್ ರೂಲ್ಸ್ ಮಾಡಿದ್ದಾರೆ. ಯು ಎಲ್ ಬಿ ಅಂದರೆ ಅರ್ಬನ್ ಲೋಕಲ್ ಬಾಡಿ, ಅಂದರೆ ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅವರು. ಈಗ ಮುನ್ಸಿಪಲ್ ಕಾರ್ಪೊರೇಷನ್ ಮನೆ ಮನೆಗಳಿಂದ plastic ಕವರ್ಸ್ ಎಲ್ಲನೂ ಕಲೆಕ್ಟ್ ಮಾಡಿ ಪಿ ಡಬ್ಲ್ಯೂ ಪಿ ಅವ್ರಿಗೆ ಕೊಡ್ಬೋದು. ಸೊ ಅವರು ಕೂಡ ಯು ಎಲ್ ಬಿಲಿ ರಿಜಿಸ್ಟರ್ ಆಗ್ಬೋ ಯು ಎಲ್ ಬಿ ಅಂತ ಇದರಲ್ಲಿ ರಿಜಿಸ್ಟರ್ ಆಗಿರ್ತಾರೆ, ಗೌರ್ಮೆಂಟೇ ರಿಜಿಸ್ಟರ್ ಮಾಡಿಕೊಟ್ಟಿರುತ್ತೆ ಅವ್ರಿಗೆ. ಸೊ ನಾವು ಪಿ ಡಬ್ಲ್ಯೂ ಪಿ ಅವರು plasticwaste process ಮಾಡೋರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹೇಗೆ ರಿಜಿಸ್ಟರ್ ಆಗಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಪಿ ಡಬ್ಲ್ಯೂ ಪಿನ ಕ್ಲಿಕ್ ಮಾಡಿ, ರಿಜಿಸ್ಟರ್ ಬಟನ್ ಕ್ಲಿಕ್ ಮಾಡಿ. ಮಾಡಿದ್ಮೇಲೆ ಇಲ್ಲಿ ನಿಮ್ಮ ಹೆಸರು ಹೆಸರು ಹಾಕಿದ್ಮೇಲೆ ಯಾರು ಅಂದರೆ ಕಂಪ್ನಿ ಹೆಸರು ಹಾಕ್ಬೇಕಿಲ್ಲಿ. ಆಮೇಲೆ ಇದು ಕಂಪ್ನಿ ಅಡ್ರೆಸ್ ಆಗಿರ್ಬೋದು, ಕಂಪ್ನಿ ಅಡ್ರೆಸ್ನ ಎಂಟ್ರು ಮಾಡಬೇಕಿಲ್ಲಿ. ಫುಲ್ ಕಂಪ್ಲೀಟು ಡೋರ್ ನಂಬರಿಂದ ಹಿಡಿದು ಎಷ್ಟನೇ ಕ್ರಾಸು, ಸೊ ಅದನ್ನೆಲ್ಲನೂ ಟೈಪ್ ಮಾಡಬೇಕಿಲ್ಲಿ. ಆಮೇಲೆ ಸ್ಟೇಟ್ ಯಾವುದು, ಕರ್ನಾಟಕನ, ಡಿಸ್ಟಿಕ್ ಯಾವುದು, ಆಮೇಲೆ ಯಾವುದು ಟೈಪ್ ನಿಮ್ಮ ಬಿಸ್ನೆಸ್ ಅಂದರೆ ನೀವು ಪಾರ್ಟ್ನರ್ಶಿಪ್ಪಲ್ಲಿದ್ದೀರಾ, ಇಲ್ಲ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಓಪನ್ ಮಾಡಿದ್ದೀರಾ, ಇಲ್ಲ ನೀವು ಪ ಇದು ಲಿಮಿಟೆಡ್ ಲಯಬಿಲಿಟೀಲಿ ಕಂಪ್ನಿಲಿದ್ದೀರಾ, ಸೊ ಯಾವುದು ಅಂತ ನೀವು ಇದನ್ನು ಸೆಲೆಕ್ಟ್ ಮಾಡಬೇಕು. ಯಾವುದು ಇಲ್ಲ ಅಂದ್ರೆ ಅದರ್ಸ್ ಸೆಲೆಕ್ಟ್ ಮಾಡಬೇಕು. ಪ್ರೈವೇಟ್ ಲಿಮಿಟೆಡ್ ಆದರೆ ಪ್ರೈವೇಟ್ ಲಿಮಿಟೆಡ್ ಸೆಲೆಕ್ಟ್ ಮಾಡಿ. ಸೊ ನಿಮ್ಮದು ಏರಿಯಾದ ಪಿನ್ ಕೋಡು, ಆಮೇಲೆ next G S T number ನಿಮ್ಮ ಕಂಪ್ನಿದು, ಅದನ್ನೆಲ್ಲ ನಾನು ಇಲ್ಲಿ ಸುಮ್ಮನೆ ಸ್ಯಾಂಪಲಾಗಿ ಎಂಟ್ರಿ ಮಾಡ್ತಿದ್ದೀನಿ. ನೀವು ಕರೆಕ್ಟಾಗಿ ಎಂಟ್ರ್ ಮಾಡಲಿಲ್ಲ ಅಂದರೆ ಈ ಥರ ಎರರ್ಸ್ಗಳು ಬರುತ್ತೆ. Valid G S T enter ಮಾಡಲೇಬೇಕು ಕಂಪ್ನಿದು. ನೀವು ಯಾವ ಬಿಸ್ನೆಸ್ದು ಏನು ರಿಜಿಸ್ಟರ್ ಮಾಡಿರ್ತೀರ ಜಿ ಎಸ್ ಟಿ ಅದ್ರದ್ದು. ಮತ್ತು ಪ್ಯಾನ್ ಪ್ಯಾನ್ ಯಾವುದ್ರದ್ದು ಅಂದರೆ ಕಂಪ್ನಿದೇ ಪ್ಯಾನು ನೀವು ಇಲ್ಲಿ ಟೈಪ್ ಮಾಡಬೇಕಿಲ್ಲಿ. ಸೊ ನೀವು ಸರಿಯಾಗಿ ಎಂಟ್ರ್ ಮಾಡಿಲ್ಲ ಅಂದರೆ ಮತ್ತೆ ಅಗೇನ್ ಇಲ್ಲಿ ಇನ್ವ್ಯಾಲಿಡ್ ಅಂತ ಬರುತ್ತೆ. ಕರೆಕ್ಟಾಗಿರೋ ಪ್ಯಾನ್ ಕಂಪ್ನಿದು ಮಸ್ಟ್ ಆ್ಯಂಡ್ should ಬೇಕೇ ಬೇಕು. G S T number, PAN number ಬೇಕೇ ಬೇಕು ರಿಜಿಸ್ಟರ್ ಆಗೋಕ್ಕೆ. ಮತ್ತು ಕಂಪ್ನಿದು ಸಿನ್ ನಂಬರು ಅಂದರೆ ಇದು ಪ್ರೈವೇಟ್ ಲಿಮಿಟೆಡ್ ಅವ್ರು ಮಾತ್ರ ಸಿನ್ ಅಂತ ಬರುತ್ತೆ. ಸೊ ನೀವು ನೀವೇನಾದರೂ ಇಲ್ಲಿ ಸೆಲೆಕ್ಟ್ ಮಾಡೋದ್ರ ಮೇಲೆ ಡಿಪೆಂಡು. ಇಲ್ಲೇನಾದ್ರು ನೀವು ಪಾರ್ಟ್ನರ್ಶಿಪ್ ಪ್ರೊಪ್ರೈಟರ್ಶಿಪ್ ಅಂತ ಕೊಟ್ಟರೆ ಸಿನ್ ಅವಶ್ಯಕತೆ ಬರಲ್ಲ ಆವಾಗ. ಸೊ ರೆಡ್ ಕಲರ್ ಆ್ಯಸ್ಟ್ರಿಕ್ ಹೊರ್ಟೋಗಿದೆ ನೋಡಿ, ಈ ಥರ ರೆಡ್ ಹ್ಯಾಸ್ಟ್ರಿಕ್ ಬರಲ್ಲ ಪಾರ್ಟ್ನರ್ಶಿಪ್ ಅವ್ರಿಗೆ. ಪ್ರೈವೇಟ್ ಲಿಮಿಟೆಡ್ ಅವ್ರು ಮಾತ್ರ ರೆಡ್ ಆ್ಯಸ್ಟ್ರಿಕ್ ಬರುತ್ತೆ, ಯಾಕಂದರೆ ಕಂಪಲ್ಸರಿ ಫಿಲ್ ಮಾಡಲೇಬೇಕು ಅವ್ರು ಇದನ್ನ. ಆಮೇಲೆ ನೆಕ್ಸ್ಟು ಅದನ್ನು ಕರೆಕ್ಟಾಗಿಲ್ಲ ಅಂದರೆ ಈ ಥರ ಇನ್ವ್ಯಾಲಿಡ್ ಅಂತ ಬರುತ್ತೆ, ಕರೆಕ್ಟಾಗಿರೋದು ಫಿಲ್ ಮಾಡಿ. ಸೊ ಇಲ್ಲೂ ಕೂಡ ಅಡ್ರೆಸ್ಸು ಕಂಪ್ನಿದು ಟೈಪ್ ಮಾಡಿ ಫುಲ್ಲು. ನಾನು ಇಲ್ಲಿ ಫುಲ್ ಟೈಪ್ ಮಾಡ್ತಾಯಿಲ್ಲ ರೆಫರೆನ್ಸ್ಗೆ. ಸೊ ಇಲ್ಲಿ ಆಥರೈಸ್ಡ್ ಪರ್ಸನ್ ಯಾರು ಈ ಇ ಪಿ ಆರ್ ಪ್ಲಾಸ್ಟಿಕ್ ಪೋರ್ಟಲಲ್ಲಿ ಯಾರು ಲಾಗಿನ್ ಮಾಡ್ತಾರೆ ಮತ್ತು ಯಾರು ಆಥರೈಸ್ ಮಾಡ್ತಾರೆ ಅವ್ರ ನೇಮ್ ಬರಿಬೇಕಿಲ್ಲಿ. ಮತ್ತು ಅವರ ಡೆಸಿಗ್ನೇಷನ್ ಏನು, ನಾವು ಪ್ರೈವೇಟ್ ಲಿಮಿಟೆಡ್ ಕೊಟ್ಟಿರೋದ್ರಿಂದ ಡೈರೆಕ್ಟರ್ ಅಂತ ಬರುತ್ತೆ. ಮತ್ತು ನೀವು ಎಲ್ ಎಲ್ ಪಿ ಆದರೆ ಡೆಸಿಗ್ನೇಟೆಡ್ ಪಾರ್ಟ್ನರು, ಮತ್ತು ನೀವು ಸೋಲ್ ಪ್ರೊಪ್ರೈಟ್ರಿ ಇಲ್ಲ ಪ್ರಾ ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಪಾರ್ಟ್ನರ್ ಅಂತ ಬರಿಬೇಕಾಗುತ್ತೆ ಇಲ್ಲಿ. ನಿಮ್ಮ ಮೊಬೈಲ್ ನಂಬರ್, ಯಾರು ಇದ್ರ ಈ ಪೋರ್ಟಲ್ನ ಲಾಗಿನ್ ಮಾಡ್ತಾರೆ ಅವರ ಮೊಬೈಲ್ ನಂಬರ್ ಇರಬೇಕು. ಏಕೆಂದರೆ ಪ್ರತಿ ಸರಿ ಲಾಗಿನ್ ಮಾಡಬೇಕಾದ್ರೆ ಒ ಟಿ ಪಿ ಹೋಗ್ತಾ ಇರುತ್ತೆ ಮೊಬೈಲ್ ನಂಬರ್ಗೆ. ಸೊ ಅದರಿಂದ ನೀವು ಕರೆಕ್ಟಾಗಿರೋ ಮೊಬೈಲ್ ನಂಬರನ್ನು ಕೊಡಿ ಇಲ್ಲಿ. ಅದರಿಂದ ನಿಮಗೇ ಎಲ್ಲ ಟೈಮು ಬರ್ತಾ ಇರುತ್ತೆ ಅದು. ಪ್ಯಾನ್, ಆ ಪರ್ಸನ್ ಈ ಆಥರೈಸ್ ಪರ್ಸನ್ ಇದ್ದಾರಲ್ಲ ಅವ್ರದ್ದು ಪ್ಯಾನ್ ನಂಬರು ಕರೆಕ್ಟಾಗಿರೋದು ಕೊಡಬೇಕಿಲ್ಲಿ. ಸೊ ಅದಂತೂ ಮಸ್ಟ್ ಇದೆ, ರೆಡ್ ಆ್ಯಸ್ಟ್ರಿಕಲ್ಲೇ ಇದೆ, ಸೊ ಕೊಡಲೇಬೇಕದು ಪ್ಯಾನು.
ಆಮೇಲೆ ನೆಕ್ಸ್ಟು ಇಮೇಲ್ I D, ಯಾ ಇದರಲ್ಲೂ ಕೂಡ ಇಮೇಲ್ I D ಕರೆಕ್ಟಾಗಿರೋದು ಕೊಡಬೇಕು, ಕಂಪ್ನಿದಾದರೂ ಕೊಡ್ಬೋದು. ಯಾಕಂದರೆ ಎವ್ರಿ ಟೈಮ್ ನೀವು ಲಾಗಿನ್ ಮಾಡಬೇಕಾದ್ರೆ ಒ ಟಿ ಪಿ ಮೊಬೈಲ್ಗೂ ಹೋಗುತ್ತೆ, ಇಮೇಲ್ I ಡಿಗೂ ಹೋಗುತ್ತೆ. ಇದೇ ಇಮೇಲ್ I ಡಿನೇ ನಿಮ್ಮ ಯೂಸರ್ ನೇಮ್ ಆಗಿರುತ್ತೆ. ಸೊ ಅದರಿಂದ ಇದನ್ನು ಟೈಪ್ ಮಾಡಿ ನೋಡಿ, ಕೊಡಿ. ಇದನ್ನು ಅಟ್ ಜಿಮೇಲ್ ಅಂತ ಇರುತ್ತೆ ಏನೋ, ಅದನ್ನು ಕೊಡಿ. ಪಾಸ್ವರ್ಡು ಯಾವ ಥರ ಕ್ರಿಯೇಟ್ ಮಾಡಬೇಕು ಅಂದರೆ, ಒಂದು ಅಪ್ಪರ್ ಕೇಸ್ ಅಂದರೆ ಕ್ಯಾಪಿಟಲ್ ಲೆಟ್ರು, ಮತ್ತು ಲೋಯರ್ ಕೇಸ್ ಅಂದರೆ ಸ್ಮಾಲ್ ಲೆಟ್ರು. ಸೊ ಎರಡು ಕಾಂಬಿನೇಷನಲ್ಲಿ ಮತ್ತು ಒಂದು ಸ್ಪೆಷಲ್ ಕ್ಯಾರೆಕ್ಟ್ರು ಅಂದರೆ ಅಟ್ ಅಂತ ಇದೆ, ಈ ಥರ ಅಟ್ ಸಿಂಬಲ್ ಆಗಿರಲಿ, ಹ್ಯಾಸ್ಟ್ರಿಕ್ ಸಿಂಬಲ್ ಆಗಿರಲಿ, ಡಾಲರ್ ಸಿಂಬಲ್ ಆಗಲಿ, ಆ ಥರ ಯೂಸ್ ಮಾಡ್ಕೋಬೋದು ನೀವು. ಲೈಕ್ ಎಕ್ಸಾಂಪಲ್ ಕ್ಯಾಪಿಟಲ್ ಸಿ ಒತ್ಬಿಟ್ಟು company at zero zero one ಅಂತ ಕೊಟ್ಟರೆ ನಿಮಗೆ ಏಯ್ಟ್ ಕ್ಯಾರೆಕ್ಟ್ರು ಕಂಪ್ಲೀಟ್ ಆಗುತ್ತೆ. ಸೊ ಅದು ನೋಡ್ಕೊಂಡು ಫಿಲ್ ಮಾಡಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ಸೊ ಆವಾಗ ನಿಮಗೆ ಮೇಲ್ ಬರುತ್ತೆ. ಲಾಗಿನಲ್ಲಿ ಇದನ್ನು ಯೂಸ್ ಮಾಡಿಕೊಂಡು ನೀವು ಮತ್ತೆ ಪುನಃ ಲಾಗಿನ್ ಆಗ್ಬೋದು. ಲಾಗಿನ್ ಆಗಿ ಆಮೇಲೆ ಮತ್ತೆ ಫಿಲ್ ಮಾಡೋದಿರುತ್ತೆ. ಸೊ ನಿಮಗೆ ಇದನ್ನ ಡೀಟೇಲಾಗಿ ನಾನೇ ಬೇಕಾದರೂ ರಿಜಿಸ್ಟ್ರ್ ಮಾಡಿಕೊಡ್ತೀನಿ. ನೀವು ನಮ್ಮ ನಂಬರ್ಗೆ ಫೋನ್ ಮಾಡ್ಬೋದು, ಮೇಲ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ. ಸೊ ಅದರಲ್ಲೆಲ್ಲ ಹೆಲ್ಪ್ ಮಾಡ್ತೀವಿ ನಾವು ಬೇಕಿದ್ದರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ you can call us. ರಿಜಿಸ್ಟ್ರನ್ನು ಮಾಡಿಕೊಡ್ತೀವಿ, ಚಾರ್ಜ್ ಮಾಡ್ತೀವಿ, ಅದಕ್ಕೆ ಇರುತ್ತೆ. Thank you.